ಎಲ್ಲ ದಾಳಿಂಬ್ರೆ ಬೆಳೆಗಾರರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ಮಾತಾಡ್ತಿರೋ ಸ್ನೇಹಿತರೆ. ಈಗ ನಿಮಗೊಂದು ದಾಳಿಂಬ್ರೆ ತೋಟ ತೋರಿಸ್ತಾ ಇದ್ದೀನಿ. ಈ ತೋಟ ಬಂದ್ಬಿಟ್ಟು ನಮ್ಮ ಮೈಲೇಶ್ ಅವರ ತೋಟ. ಸರ್, ಯಾವ ಊರು ಸರ್ ಇದು?
ಸರ್, ಕಲ್ಲಳ್ಳಿ.
ಕಲ್ಲಳ್ಳಿ. ಯಾವ ಊರ ಹತ್ರ ಬರುತ್ತೆ ಸರ್?
ಸರ್, ಕಾನವಸಳಿಂದ ಒಂದು 12ರಿಂದ 13 ಕಿಲೋಮೀಟರ್.
ಸರ್, ಎಷ್ಟು ವರ್ಷದ ಗಿಡ ಇದು?
ಸರ್, ಇದು 3 ವರ್ಷದ ಗಿಡ, ಎರಡನೇ ಬೆಳೆ.
3 ವರ್ಷದ ಗಿಡ, ಎರಡನೇ ಬೆಳೆ. ಸರ್, ಹೇಗಿದೆ ಸರ್ ಬೆಳೆ?
ಸರ್, ಚೆನ್ನಾಗಿದೆ ಸರ್.
ಸರ್, ಈ ವರ್ಷ ಹೇಗಿತ್ತು ಸರ್ ವಾತಾವರಣ? ಹೇಗಿತ್ತು ಫಸ್ಟ್ ಅದು ಹೇಳ್ಬಿಡಿ ಸರ್.
ವಾತಾವರಣ ಭಾರಿ ಬ್ಯಾಡ್ ವಾತಾವರಣ, ಬಹಳ ಕೆಟ್ಟದಾಗಿತ್ತು. ಅವಾಗ ಇದ್ರೆಲ್ಲ ಜನವರಿ 19ಕ್ಕೆ ಮಾಡಿದ್ದೆ.
ಇದ್ರಲ್ಲಿ ಯಾವಾಗ ಮಾಡಿದ್ದು ಸರ್ ಇದು? ಹಾಂ ಸರ್.
ಅದಾದ್ಮೇಲೆ ಒಂದ್ ತಿಂಗಳಾದ್ರೂ ಫ್ಲವರ್ ಏನ್ ಸ್ಟಾರ್ಟ್ ಆಗಿರ್ಲಿಲ್ಲ.
ಹ್ಞೂ ಸರ್.
ಅಷ್ಟರಲ್ಲಿ ನಾಗಣ್ಣವ್ರು ಬಂದ್ರು ಹೊಲ್ದಕ್ಕೆ.
ಹ್ಞೂ ಸರ್.
ನಾಗಣ್ಣವ್ರು ಬಂದ್ಮೇಲೆ ಹೇಳಿದ್ರು ನಿಮ್ ಬಗ್ಗೆ.
ಹ್ಞೂ ಸರ್.
ನಿಮ್ ಬಗ್ಗೆ ಹೇಳಿದಾದ್ಮೇಲೆ ನಾನು ನೋಡೋಣ ಅಂತೇಳಿ ಅಲ್ಲಿ ಬೇಗ ಮಾಡ್ಬೇಕಿತ್ತು, ಇನ್ನೊಂದು ವಾರ ಮುಂಚೆ ಮಾಡಕ್ ಆಗ್ಲಿಲ್ಲ ಸ್ಪ್ರೇಗಳು.
ಹ್ಞೂ ಸರ್. ಹಾಂ ಸರ್.
ಆಮೇಲೆ ಇದು ಮತ್ತೆ ಕೈ ಕೊಟ್ಬಿಟ್ಟಿತ್ತು, ಫ್ಲವರ್ ಬರೋ ಸ್ಟೇಜ್ ಲೇಟ್ ಆಗುತ್ತೆ ಅಂತೇಳಿ ಮತ್ತೆ ನಿಮ್ ಪ್ರಾಡಕ್ಟ್ ಮಾಡಿದೆ.
ಹ್ಞೂ ಸರ್.
ಅಲ್ಲಿಂದ ಅತ್ತಾಗ ಮತ್ತೆ ನನಗೆ ಮಾಮೂಲಿ 2 ತಿಂಗಳಿಗೆ ಸೆಟ್ ಆಯ್ತು.
ಹೌದಾ?
ಒಂದು ತಿಂಗಳ ಮೇಲೆ 10 ದಿನದಲ್ಲಿ ಫ್ಲವರ್ ಬಂದಿರೋದು, ಅತ್ತಾಗ 20 ದಿನಕ್ಕೆ ಕಾಯಿ ಆಯ್ತು.
ಕಾಯಿ ಆಯ್ತು, ದುಂಡು ಕಾಯಿ ಕಟ್ತು.
ಆಯ್ತು ಸರ್, ಆಯ್ತು ಸರ್.
ಒಂದೊಂದು ಗಿಡಕ್ಕೆ ಎಷ್ಟು ಕಾಯಿ ಕಟ್ಟಿದೆ ಸರ್ ಈಗ?
ಸರ್, ಒಂದು 120ರಿಂದ 150ರವರೆಗೆ.
ಸ್ನೇಹಿತರೆ, ನೋಡ್ಬೋದು, ರೈತರು ಹೇಳ್ತಾ ಇದ್ದಾರೆ ಫಸ್ಟ್ಗೆ ಇತ್ತಲ್ಲ ಅವರು 40-50 ದಿವಸ ಆದ್ರೂ ಕೂಡ ಹೂವು ಸೆಟ್ ಆಗಿರಲಿಲ್ಲ. ಬಟ್ ಇವತ್ತು ಸರ್, ಒಳಗಡೆ ಸ್ಟ್ರಕ್ಚರ್ ಮೇಲೆ ಕಾಯಿ ಇದೆಯಾ?
ಇದೆ ಸರ್, ಫುಲ್ ಬರೀ ಸ್ಟ್ರಕ್ಚರ್ ಮೇಲೆ ಇದೆ.
ನೋಡಿ, ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಳಗಡೆ ಸ್ಟ್ರಕ್ಚರ್ ಮೇಲೆ ಕಾಯಿ ಕಟ್ಟಬೇಕು ಅಂತ ಹೇಳಿ. ನೋಡಿ, ಪ್ರತಿ ಗಿಡ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ತರ ಕಾಯಿ ಕಟ್ಟಿದೆ. ಸರ್, ಈ 4 ತಿಂಗಳಲ್ಲಿ ನಿಮ್ಗೆ ಮಳೆ,
ಹ್ಞೂ ಸರ್. ಏ ಮಳೆ ಬಗ್ಗೆ ಹೇಳಂಗಿಲ್ಲ ಸರ್, ಅಷ್ಟು ಬಂದದ ಸರ್.
ಆಲಿಕಲ್ ಮಳೆ,
ಭರ್ಜರಿ ಮಳೆ ಬಂದದ ಸರ್.
ಉಂಬ್ರ, ಉಷ್ಣಾಂಶ,
ಭರ್ಜರಿ. ಯಾವ ವೆದರ್ ಕರೆಕ್ಟಾಗಿ ಸಪೋರ್ಟ್ ಮಾಡಿಲ್ಲ ಸರ್.
ಬಿಸಿಲು ಕೂಡ.
ಎಲ್ಲ ಐತೆ ಸರ್, ಎಲ್ಲ ಓವರ್.
ಸರ್, ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೂ ಕೂಡ ಇವತ್ತು ನಿಮ್ ತೋಟ ನೋಡ್ಬೋದು.
ಹ್ಞೂ ಸರ್.
ಚೆನ್ನಾಗಿದೆ ಸರ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಯಾವ ಪ್ರಾಡಕ್ಟ್ ಬಳಸಿದ್ರು ಸರ್?
ಸರ್, ಇವೇ ನೋಡಿ, ಡೆವಲಪರು, ಕಿಂಗು, ವಿವೋ ಮಾರ್ಟವೆ ಸರ್.
ಎಲ್ಲ ವಿವೋ ಮಾರ್ಟ್ ಪ್ರಾಡಕ್ಟ್ಗಳೇ.
ಹಾಂ sir.
Thank you sir. ನೋಡಿ, ನಮ್ಮ ಮೈಲೇಶಿ ಸರ್ ಅವ್ರು ಯಾವ ತರ ಬೆಳೆಸಿದ್ದಾರೆ ಇವತ್ತು. ಪ್ಯೂರ್ಲಿ 70 to 80% organic ಅಲ್ಲಿ, ಒಂದು 30% ಕೆಮಿಕಲ್ ಅಲ್ಲಿ. ಸ್ನೇಹಿತರೆ, ಪ್ರತಿ ಗಿಡ ನಿಮಗೆ ತೋರಿಸ್ತಾ ಇದ್ದೀನಿ. ಒಳಗಡೆ ಕಾಯಿ ಯಾವ ತರ ಕಟ್ಟಿದೆ. ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಳಗಡೆ ಸ್ಟ್ರಕ್ಚರ್ ಮೇಲ್ಗಡೆ ಕಾಯಿ ಕಟ್ಟಬೇಕು ಅಂತ ಹೇಳಿ. ನೋಡಿ, ಯಾವ ತರ ಒಳಗಡೆ ನೋಡಿ ಕಾಯಿ ಕಟ್ತಾ ಇದೆ. ಪ್ರತಿಯೊಂದು ಗಿಡದಲ್ಲೂ ಕೂಡ ಇಂಥ ವಾತಾವರಣದಲ್ಲೂ ಕೂಡ ಅದ್ಭುತವಾದ ರಿಸಲ್ಟ್ ತಗೊಂಡಿದ್ದಾರೆ. ಆಲ್ರೆಡಿ ಒಂದೊಂದು ಕಾಯಿ ಸರ್ ಎಷ್ಟು ಸೈಜ್ ಇದೆ ಸರ್ ಆಲ್ರೆಡಿ?
ಸರ್, 250ರಿಂದ 310 ಇದೆ ಸರ್ ನಾನು.
ನೋಡಿ, 250ರಿಂದ 300 ಗ್ರಾಮ್ ತನಕ. ಸರ್, ಎಷ್ಟು ತಿಂಗಳು? 5 ತಿಂಗಳ ಆಯ್ತಲ್ಲ ಈಗ ಹತ್ರ?
ಸರ್, 5 ತಿಂಗಳು ಕಂಪ್ಲೀಟ್ ಆಯ್ತು ಸರ್.
5 ತಿಂಗಳು ಕಂಪ್ಲೀಟ್ ಆಗಿದೆ.
ಹಾಂ ಸರ್.
ಸರ್, ಸಮಾಧಾನ ಇದೆ?
ಓಕೆ ಸರ್, ಸಮಾಧಾನ ಇದೆ.
ಪ್ರತಿಯೊಬ್ಬ ರೈತರಿಗೂ ನಮ್ಮ ಮಾರ್ಗದರ್ಶನ ಮತ್ತು ನಮ್ಮ ಮಾರ್ಗದರ್ಶನ ತಗೊಳ್ಬೋದು ಅಂತ ಹೇಳ್ಬೋದಾ?
ಸರ್, ಮಾಡ್ಬೋದು ಸರ್. ಆರಾಮ ಮಾಡ್ಬೋದು ಸರ್.
ವಿವೋ ಮಾರ್ಟ್ ಪ್ರಾಡಕ್ಟ್ ಬಳಸಿ ಅಂತ ಹೇಳ್ಬೋದಾ?
ಮಾಡ್ಬೋದು ಸರ್, ಬಳಸ್ಬೋದು.
Thank you sir.
ಏನಂದ್ರೆ ಯಾವ ಔಷಧಿನೂ ಫ್ರೀ ಅಂತೂ ಸಿಗಲ್ಲ.
ಹಾಂ. ಹೌದು ಸರ್, ಹೌದು ಸರ್.
ಕೆಲಸ ಮಾಡದಿರೋ ಔಷಧಿ ದುಡ್ಡು ಕೊಡೋ ಬದಲು ಕೆಲಸ ಮಾಡೋ ಔಷಧಿ ದುಡ್ಡು ಕೊಡೋದು ಸೂಕ್ತ.
ಹೌದು ಸರ್, ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ರು sir.
ಹಾಂ.
Thank you sir, thank you sir. ನೋಡಿ ಸ್ನೇಹಿತರೆ, ಗಿಡನೂ ಕೂಡ ಎಷ್ಟು ಹೆಲ್ತಿ ಆಗಿದೆ. ಪ್ರತಿಯೊಂದು ಗಿಡದಲ್ಲೂ ಕೂಡ ನೀವು ಬಂದು ಕೂಡ ನೋಡ್ಬೋದು ಯಾವ ತರ ಕಾಯಿ. ಪ್ರತಿಯೊಂದು ಗಿಡ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಯಾವ ತರ ಕಾಯಿ ಕಟ್ತಾ ಇದೆ, ಒಳಕಾಯಿ ಮತ್ತು ಆಲ್ರೆಡಿ ಸೈಜು, ಕಲರು, ತೂಕ ಯಾವ ತರ ಬರ್ತಾ ಇದೆ ನೋಡಿ. ಒಳಗಡೆ ನಿಮ್ಗೆ ಯಾವಾಗ ಹೇಳ್ತೀನಿ ಒಳಗಡೆ ಕಾಯಿ ಕಟ್ಟಬೇಕು ಅಂತ ಹೇಳಿ. ನೋಡಿ, ಸ್ಟ್ರಕ್ಚರ್ ಮೇಲೆ ಕುಚ್ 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 ಕಾಯಿಗಳು ನೋಡಿ. ಈ ತರ ಬ್ಯಾಡ್ ವೆದರ್ ಇದ್ರೂ ಕೂಡ ಅದ್ಭುತವಾದ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ನೋಡಿ, Thank you Malesh sir, thank you.
Sir, thank you.
ನೋಡಿ, ಯಾವ ಥರ ಕಾಣ್ತಾ ಇದೆ ಗಿಡನೂ ಕೂಡ. ಸೂಪರ್ ಇದೆ ಮಲ್ಲೇಶ್ ಸರ್.
ಚೆನ್ನಾಗಿದೆ sir.
Thank you, thank you so much.